ಒಂದು ಮೊಟ್ಟೆಯ ಮೇಲೆ ನಿಮ್ಮ ಹೆಸರು, ನಿಮ್ಮ ಗಂಡ ಅಥವಾ ಹೆಂಡತಿಯ ಹೆಸರನ್ನ ಬರೆದು ತ್ರೀಂ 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 ಈ ಮಂತ್ರವನ್ನ ಬರೆಯಿರಿ. ನಂತರ ಪ್ರತಿ ರಾತ್ರಿ ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದನ್ನ ಇಪ್ಪತ್ತೊಂದು ಬಾರಿ ಹೇಳಿ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಈ ಮೊಟ್ಟೆಯನ್ನ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಹೇಳಿ ಮಲಗಬೇಕು. ನಿಮ್ಮ ಗಂಡ ಹೆಂಡತಿಯ ನಡುವೆ ಜಗಳ ಆಗ್ತಿದ್ರೆ ಅಥವಾ ದಾಂಪತ್ಯದಲ್ಲಿ ಬಿರುಕು ಉಂಟಾಗಿ ಇಬ್ಬರು ಒಂದು ರೀತಿ ವೈರಿಗಳ ಹಾಗೆ ಆಡ್ತೀವಿ, ಇಬ್ರು ಕೂಡ ಪ್ರತಿದಿನ ಜಗಳ ಆಡ್ತೀವಿ, ಗಂಡ ಹೆಂಡತಿ ತರ ನಾವಿಲ್ಲವೇ ಇಲ್ಲ, ಏನಾದ್ರೂ ಒಂದು ಸಣ್ಣ ವಿಷಯಕ್ಕೆ ಜಗಳ ಆಗತ್ತೆ, ಇಬ್ರು ಕೂಡ ಕಿತ್ತಾಡ್ತೀವಿ, ಮನೆ ಬಿಟ್ಟು ಹೋಗೋ ರೇಂಜ್ಗೆ ನಾವು ಜಗಳ ಆಡ್ತೀವಿ, ಏನೋ ಒಂದು ಸಮಸ್ಯೆ ಆಗತ್ತೆ, ಆಮೇಲೆ ಮತ್ತೆ ಒಂದಾಗೋ ತರ ಆಗತ್ತೆ, ಆದ್ರೆ ಮತ್ತೆ ಏನೋ ಜಗಳ ಆಗತ್ತೆ, ಇಬ್ರು ಕೂಡ ದೂರ ಆಗ್ತೀವಿ. ಈ ರೀತಿ ಪದೇ ಪದೇ ನಿಮ್ಮ ದಾಂಪತ್ಯದಲ್ಲಿ ಬಿರುಕು ಆಗ್ತಾ ಇದ್ರೆ, ದಂಪತಿಗಳ ನಡುವೆ ವಿರಸ ಮೂಡ್ತಾ ಇದ್ರೆ ಈ ತಂತ್ರ ಮಾಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಹಿಂದೆ ನೀವು ಗುರೂಜಿಯವರನ್ನ ಸಂಪರ್ಕಿಸಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ನೀಡುತ್ತಾರೆ. ಒಂದು ಮೊಟ್ಟೆಯ ಮೇಲೆ ನಿಮ್ಮ ಹೆಸರು, ನಿಮ್ಮ ಗಂಡ ಅಥವಾ ಹೆಂಡತಿಯ ಹೆಸರನ್ನ ಬರೆದು ತ್ರೀಂ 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 ಈ ಮಂತ್ರವನ್ನ ಬರೆಯಿರಿ. ನಂತರ ಪ್ರತಿ ರಾತ್ರಿ ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದನ್ನ ಇಪ್ಪತ್ತೊಂದು ಬಾರಿ ಹೇಳಿ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಈ ಮೊಟ್ಟೆಯನ್ನ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಹೇಳಿ ಮಲಗಬೇಕು. ಕನಿಷ್ಠ ಇಪ್ಪತ್ತೊಂದು ದಿನ ಈ ತಂತ್ರ ಮಾಡಿ. ಅಷ್ಟು ದಿನದ ಒಳಗಾಗಿ ನಿಮ್ಮ ನಡುವೆ ಇರುವಂತಹ ಏನೇ ಕಲಹಗಳು, ವೈಮನಸ್ಯಗಳು ದೂರವಾಗುತ್ತದೆ ಖಂಡಿತ.